ಹಾಯ್ ಅಲ್ವೋ ನಮಸ್ಕಾರ ಸ್ನೇಹಿತರೆ. ಕೊನೆಗೂ ನಂದ ಅವರು ಅನ್ಕೊಂಡಾಗೆ ಮದುವೆ ಏನು ನಡೀತದೆ. ಆದರೆ ಮದುವೆ ಮನೆಗೆ ಎಂಟ್ರಿ ಕೊಟ್ಟಿದ್ದಾಳೆ ಇಲ್ಲಿ ಮಾಧವನ ಲವರ್. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಸ್ಟೇಜ್ ಡೆಕೋರೇಷನ್ ಆಗಬೇಕಾಗಿತ್ತು. ಗೌರಿ ಕೂಡ ಎಂಟ್ರಿ ಕೊಟ್ಟು ಅದನ್ನು ಕೂಡ ಫುಲ್ಫಿಲ್ ಮಾಡಿದ್ರು. ತುಂಬ ಚೆನ್ನಾಗಿ ಸ್ಟೇಜ್ ಡೆಕೋರೇಷನ್ ಕೂಡ ಆಯಿತು. ಈ ಕಡೆ ನಂದ ಅವರು ತುಂಬಾ ಖುಷಿಯಾಗಿದ್ದಾರೆ. ಜೊತೆಗೆ ನಂದ ಅವ್ರಿಗೆ ಜನ ಬೆಂಬಲ ಎಷ್ಟಿದೆ ಅನ್ನೋದನ್ನ ನೋಡಿದೆ ವೀಣಾ ಅವರಂತೂ ಫುಲ್ ಕ್ಲೀನ್ ಬೋಲ್ಡ್ ಆಗಿಬಿಟ್ಟಿದ್ದಾರೆ. ಈ ಕಡೆ ಸ್ಟೇಜ್ ಮೇಲೆ ಜನಗಳು ಎಲ್ಲರೂ ಕೂಡ ಬಂದದೆ ವಧು ವರ ಇಬ್ಬರಿಗೂ ಕೂಡ ವಿಶ್ ಮಾಡಿ ಮಾಡಿ ಹೋಗ್ತಿದ್ದಾರೆ. ಈ ಕಡೆ ಸೆಲ್ಫಿ ತಗೋಬೇಕು ಅಂತ ಅನಿಸ್ತದೆ ಇಲ್ಲಿ ಮೀನಾಗೆ. ಅದೇ ಕಾರಣಕ್ಕೆ ಕೇಶವಂಗೆ ಹೇಳಿದಾಗ ಎಲ್ಲರೂ ಕೂಡ ಹೋಗ್ತಿದ್ದಾರಲ್ವಾ ಜನಗಳು, ಅವ್ರ ನಡುವೆ ನಾವು ಹೋದ್ರೆ ಏನು ಚೆನ್ನಾಗಿರತ್ತೆ, ಇದು ನಮ್ಮ ಮನೆ ಮದುವೆ, ಗೆಸ್ಟ್ ಫಸ್ಟ್ ಅಲ್ವಾ ಅಂತ ಹೇಳಿ ಹೇಳ್ತಾರೆ. ತದನಂತರ ಗೆಸ್ಟ್ ಎಲ್ಲ ಹೋಗ್ತಿದ್ದಾಗನೇ ಮೀನಾ ಹೋಗಿದ್ದೆ ಕೇಶವನ್ ಜೊತೆ ಇಡೀ ಫ್ಯಾಮಿಲಿ ಜೊತೆ ಆ ಒಂದು ಸ್ಟೇಜ್ ಮೇಲೆ ವಧು ವರನ ಜೊತೆ ಸೆಲ್ಫಿಯನ್ನ ತಗೋತಾರೆ. ಅದರ ನಡುವೆ ಇತ್ತ ಕಡೆ ಸೂರ್ಯಕಾಂತ್ ಚಂದ್ರಕಾಂತ್ ಹೋಗಿದ್ದೆ ಮಾಧವನ ಲವರ್ ಹತ್ರ, ಮಾಧವ ನಿನ್ನನ್ನು ತುಂಬ ಇಷ್ಟಪಡ್ತಾನೆ, ಬಟ್ ಏನು ಮಾಡೋದು, ಅವನು ತಂದೆಗೋಸ್ಕರ ಇಷ್ಟ ಇಲ್ಲದೇನೋ ಮದುವೆ ಆಗ್ತಿದ್ದಾನೆ, ದಯವಿಟ್ಟು ನೀನೇ ಹೋಗಿ ಅವನ ಜೀವನ ಕಾಪಾಡಬೇಕು ಅಂತ ಹೇಳಿದ್ದಾರೆ. ಹಾಗಾಗಿ ಮನಸ್ಸಲ್ಲಿ ಮಾಧವನ ಬಗ್ಗೆ ಪ್ರೀತಿ ಇಟ್ಕೊಂಡಿರ್ತಕ್ಕಂಥ ಮಾಧವನ ಹುಡುಗಿ ಇವತ್ತು ಮಾಧವನ ಮದುವೆ ಆಗ್ತದೆ. ಆ ಒಂದು ವಿಷಯವನ್ನ ನನ್ನ ಹತ್ರನೇ ಹೇಳ್ದೆ ಮುಚ್ಚಿಟ್ಟಿದ್ದಾನೆ, ಇದು ಎಷ್ಟು ಸರಿ, ಯಾಕೆ ನನ್ನ ಹತ್ರ ಮುಚ್ಚಿಟ್ಟಿರ್ಬೋದು, ನಾನೇ ವಿಷಯ ಹೇಳಿದ್ರೆ ಬಿಚ್ಚಿಟ್ ಮಾಡ್ಕೋತೀನಿ ಅಂತನ, ಅಥವಾ ಬೇರೆ ಇನ್ನೇನೋ ಕಾರಣ ಇದೆಯಾ ಅಂತ ಅನ್ಕೋತಾಳೆ. ಆದರೂ ಕೂಡ ನನ್ನ ಮಾಧವ ಖುಷಿಯಿಂದ ಇರಬೇಕು, ಅವ್ನು ನನ್ನನ್ನು ಇಷ್ಟಪಡ್ತಾ ಅಪ್ಪನಿಗೋಸ್ಕರ ಹೆದರ್ಕೊಂಡು ಇನ್ಯಾರನ್ನೂ ಮದುವೆ ಆಗೋದು ಇಷ್ಟ ಇಲ್ದಿರೋ ಮದುವೆ ಆಗೋದನ್ನು ನನ್ನಿಂದ ನೋಡೋಕ್ಕಾಗೋದಿಲ್ಲ. ಇಲ್ಲ, ನನ್ನ ಮಾಧವ ನನಗೆ ಬೇಕೇ ಬೇಕು, ನಾನು ಮಾಧವ ಜೊತೆಗೂಡಿ ಜೀವನ ಮಾಡಲೇಬೇಕು ಅಂತ ಯೋಚನೆ ಮಾಡಿದ್ದೆ. ಇಲ್ಲಿ ಆ ಒಂದು ಮದುವೆ ಮನೆಗೆ ಹೋಗಿ ಮದುವೆ ನಿಲ್ಲಿಸಬೇಕು ಅಂತ ಯೋಚನೆ ಮಾಡ್ತಿದ್ದಾಳೆ. ಅದಕ್ಕೂ ಮುನ್ನ ಇಲ್ಲಿ ಮಾಧವನಿಗೆ ಕರೆ ಮಾಡ್ತಿದ್ದಾಳೆ. ಬಟ್ ವಲ್ಲಭನ ಹತ್ರ ಆ ಒಂದು ಫೋನ್ ಇದೆ, ಹಾಗಾಗಿ ನೋಡ್ತಿದ್ದಾನೆ ನೋಡ್ತಿದ್ದಾನೆ, ಪದೇ ಪದೇ ಫೋನ್ ಬರ್ತಾನೆ ಇದೆ. ತದನಂತರ ಇಲ್ಲಿ ವಲ್ಲಭ ಹೋಗಿದ್ದೆ ಮಾಧವನ ಹತ್ರ, ಅಣ್ಣ ನಿನ್ಗೆ ಯಾರು ಪದೇ ಪದೇ ಫೋನ್ ಮಾಡ್ತಿದ್ದಾರೆ ನೋಡು ಅಂತ ಹೇಳಿದಾಗ ಗಾಬರಿ ಆಗ್ಬಿಡುತ್ತೆ ಮಾಧವಂಗೆ, because ಅದು ಅವನ ಲವರ್ದಾಗಿರತ್ತೆ. ಬಟ್ ಆ ತಮ್ಮ ಕೇಳ್ತಾರೆ, ವಲ್ಲಭ ಯಾರ್ದನ ಅದು ಫೋನು, ಯಾರು ಅಷ್ಟು ಬಾರಿ ಕಾಲ್ ಮಾಡಿರೋದು ಹುಡುಗಿ ಅಂತ. ಬಟ್ ಮಾಧವ ಏನನ್ನ ಕೂಡ ಹೇಳಕ್ ಹೋಗೋದಿಲ್ಲ, ಈಗಲೂ ಕೂಡ ತಲೆಯಲ್ಲಿ ಅದೇ ಗುಂಗನಲ್ಲಿದ್ದಾರೆ. ಈ ಕಡೆ ಫೋನ್ ರಿಸೀವ್ ಮಾಡದೇ ಇದ್ದಾಗ ಮಾಧವನ ಲವರ್ ಮದ್ವೆ ಮನೆಗೆ ಹೋಗ್ಬೇಕು ಅಂತ ನಿರ್ಧಾರ ಮಾಡಿದ್ದೆ ಮದ್ವೆ ಮನೆ ಕಡೆನೆ ಬರ್ತದಾಳೆ. ಇತ್ತ ಕಡೆ ಎಲ್ಲರೂ ಕೂಡ ತುಂಬ ಖುಷಿ ಖುಷಿಯಿಂದ ಒಂದು ಮದುವೆ ಸಂಭ್ರಮದಲ್ಲಿದ್ದಾರೆ. ಇದರ ನಡುವೆ ಒಂದು ಡ್ಯಾನ್ಸ್ ಮಾಡಲೇಬೇಕು ಅಂತ ಹೇಳಿ ಮದು ಮಗಳನ್ನ ಸೆಂಟರ್ ಆಫ್ ಅಟ್ರಾಕ್ಷನ್ ಮಾಡಿದೆ. ಎಲ್ಲರೂ ಕೂಡ ನಂದನ ಫ್ಯಾಮಿಲಿ ಕುಣಿದು ಕುಪ್ಪಳಿಸ್ತದೆ. ನಂದ ಅವ್ರನ್ನ ಕೂಡ ಕೇಶವ ಮತ್ತು ಮೀನಾ ಹೋಗಿ ಕರೆದುಕೊಂಡು ಬರ್ತಾರೆ. ನಂದ ಅವರಂತೂ ತನ್ನ ಮಗನ ಮದುವೆ ವಿಜೃಂಭಣೆಯಿಂದ ಆಗ್ತದೆ ಅಂತ ಹೇಳಿ ಕುಣಿದು ಕುಪ್ಪಳಿಸ್ತಿದ್ದಾರೆ, ತಮ್ಮ ಆಸೆಯಂತೆ ಮದುವೆ ನಡೀತದೆ ಅಂತ. ಇತ್ತ ಕಡೆ ಮಾಧವ ಅಂತೂ ಅಪ್ಪನ ಖುಷಿ ನೋಡಿದ ನಿಜಕ್ಕೂ ಕೂಡ ಕಣ್ತುಂಬ್ಕೊತಿದ್ದಾರೆ. ನಿನ್ನಂಥ ಮಗನ ಹೆತ್ತಂತ ನಾನೇ ಪುಣ್ಯವಂತ ಜನ್ಮ ಕೊಟ್ಟದಕ್ಕೆ, ನಿಜಕ್ಕೂ ಕೂಡ ಮುಂದಿನ ಜನ್ಮದಲ್ಲಿ ನಿನ್ನ ಋಣ ತೀರಿಸ್ತೀನಿ ಅಂತ ಹೇಳಿದೆಲ್ಲ ಮಾತುಗಳನ್ನ ಕೂಡ ಮಾಧವ ನೆನಪು ಮಾಡ್ಕೋತಿದ್ದಾರೆ. ಅದೇ ನಡುವೆ ಮಾಧವನ ಪ್ರೇಮಿ ಆ ಒಂದು ಚೌಟ್ರಿಗೆ ಎಂಟ್ರಿ ಕೊಡ್ತಾಳೆ. ಆ ಒಂದು ಕಟೌಟನ್ನ ನೋಡದೆ ಸಿಡಿದೇಳ್ತಾಳೆ. ಒಳಗಡೆ ಎಂಟ್ರಿ ಕೊಡ್ತಿದ್ದಾಗೆ ಅಲ್ಲಿ ಎಲ್ಲರೂ ಕೂಡ ಕುಣಿದು ಕುಪ್ಪಳಿಸ್ತಿದ್ದಾರೆ. ಮಾಧವ ಸ್ಟೇಜ್ ಮೇಲಿದ್ದಾರೆ. ಅದರ ನಡುವೆ ಈ ಕಡೆ ಮಾಧವ ಕೂಡ ಅಪ್ಪನ ಬಳಿಗೆ ಓಡಿ ಬರ್ತಾರೆ. ಅಪ್ಪನ ಅಪ್ಕೊಂಡು ಕಣ್ಣೀರು ಹಾಕ್ತಾರೆ. ಇಡೀ ಕುಟುಂಬ ಒಂದಾಗಿ ಎಲ್ಲರೂ ಕೂಡ ತುಂಬ ಖುಷಿಯಿಂದ ಆ ಒಂದು ಸೆಲೆಬ್ರೇಷನ್ ಅಲ್ಲಿ ಭಾಗವಹಿಸ್ತಾರೆ. ತದನಂತರ ಗೌರಿ ಮನೆಗೆ ಹೋಗ್ಬೇಕಾಗದೆ, ಇಲ್ಲ ನೀನು ಊಟ ಮಾಡ್ಕೊಂಡೇ ಹೋಗಬೇಕು ಅಂತ ಹೇಳಿ ನಂದ ಅವರು ಹೇಳ್ತಾ ಇದ್ರೆ, ಇಲ್ಲ ಇಲ್ಲ ನನಗೆ ಅರ್ಜೆಂಟಾಗಿ ಲೇಟ್ ಆಗ್ತದೆ, ಹೋಗಿ ಬರ್ತೀನಿ ಅಂತ ಹೇಳಿದಾಗ, ನಿಮ್ಮ ಮನೆ ಮದುವೆಗೂ ಕೂಡ ನೀನು ಹೇಗೆ ಮನೆಯಲ್ಲಿ ಮದುವೆಲಿ ನಿಂತು ಓಡಾಡಿದ್ಯೋ ಅದೇ ರೀತಿ ನಿನ್ನ ಮದುವೆಗೂ ನಿಂತು ಓಡಾಡ್ತೀವಿ. ಹೌದು, ನಿಮ್ಮ ಅಕ್ಕನಿಗೆ ಹುಡುಗಿ ನೋಡ್ತಿದ್ರಲ್ವ ನಿಮ್ಮಮ್ಮ, ಹುಡುಗಿ ಗೊತ್ತಾಯ್ತಾ ಅಂದಾಗ ಅಮ್ಮ ಅನ್ಕೊಂಡ ತಕ್ಷಣ ಹುಡುಗಿ ಸಿಕ್ಬಿಡ್ಬೇಕಂತ ನಮ್ಮಮ್ಮ ಒಂದು ಹಾಗೆ ಹೀಗೆ ಅಂತ ಗೌರಿ ತಂಗಿ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಗೌರಿ ಮತ್ತು ಆ ತಂಗಿ ಆ ಹುಡುಗ ಎಲ್ಲರೂ ಕೂಡ ಹೋಗ್ತಿದ್ದಾಗೆ ಬೀಗರು ಎಲ್ಲರೂ ಕೂಡ ಊಟಕ್ಕೆ ಬನ್ನಿ ಅಂತ ಹೇಳಿ ಊಟದ ಹಾಲ್ಗೆ ಕರ್ಕೊಂಡು ಹೋಗ್ತಾರೆ. ಎಲ್ಲರೂ ಕೂಡ ಊಟ ಮಾಡಿ ಸಂಭ್ರಮಿಸ್ತಾ ಕುಳಿತುಕೊಂಡಿದ್ದಾರೆ. ಅಲ್ಲಿ ನಿಜಕ್ಕೂ ಕೂಡ ಗಿರೀಶ್ ಅವರ ತಮ್ಮ ನನಗೆ ಆ ಹುಡುಗಿ ಸೆಟ್ ಆಗ್ತಾಳ, ಈ ಹುಡುಗಿ ಸೆಟ್ ಆಗ್ತಾಳ ಅಂತಾನೆ ನೋಡ್ತಿದ್ದಾರೆ. ಆದರೆ ನಡುವೆ ಪಕ್ಕದಲ್ಲಿ ಧನ್ಯ, ಪಕ್ಕದಲ್ಲಿ ಪ್ರಿಯಾ ಕೂತ್ಕೊಂಡಿದ್ದಾಳೆ. ಮದುಮಗಳು ಕೂತಿದ್ದಾಗೆ ಚಿನ್ನ ಎಲ್ಲವನ್ನ ಕೂಡ ನೋಡಿದೆ ಅಬ್ಸರ್ವ್ ಮಾಡ್ತಿದ್ದಾಳೆ. ಯಾಕೆ ಡಲ್ ಅನ್ನಿಸ್ತಿದೆ ಹಾಗೆ ಹೀಗೆ ಅಂತದಾಗೇನೆ ಪ್ರಿಯಾ ಮತ್ತೆ ವೀಣಾ ಎಲ್ರಿಗೂ ಕೂಡ ಗಾಬರಿ ಆಗುತ್ತೆ. Because ಅದು ಡೂಪ್ಲಿಕೇಟ್ ಒಡವೆ ಆಗಿರೋದ್ರಿಂದಾಗಿ ಏನು ಹೇಳಬೇಕು ಮಾಡಬೇಕು ಗೊತ್ತಾಗ್ತಿಲ್ಲ. ಆದರೂ ಕೂಡ ಇವತ್ತಿನ ಡಲ್ಲ ಆ ಒಡವೆಗಳೇ ತುಂಬಾ ಫೇಮಸ್ ಆಗಿರೋದು, ಎಲಿಗೆಂಟ್ ಆಗಿ ಕಾಣಿಸುತ್ತೆ. ಅದೇ ಕಾರಣಕ್ಕೆ ಇವತ್ತಿನ ಮಕ್ಕಳು ಅದನ್ನು ಇಷ್ಟಪಡ್ತಾರೆ, ಹಾಗಾಗಿ ಅದನ್ನೇ ತೊಗೊಂಡಿದ್ದೀವಿ ಅಂತ ಹೇಳ್ತಾರೆ ಪ್ರಿಯಾ ಅಮ್ಮ. ಆದರೂ ಕೂಡ ನೀವು 40,000 ಹಾಕ್ತೀನಿ ಅಂದರೆ ಜಸ್ಟ್ 2 ನೆಕ್ಲೆಸ್ ಹಾಕಿದ್ದೀರಾ ಅಷ್ಟೇ ಅಂತ ಧನ್ಯ ಹೇಳಿದಾಗ, ಅಯ್ಯೋ ಅದು ಬೆಳಗ್ಗೆ ಹಾಕೋಣ ಅಂತಿದ್ದೀವಿ, ಈಗ ಜಸ್ಟ್ ಸಿಂಪಲ್ ಆಗಿ 2 ಹಾಕಿದ್ದೀವಿ ಅಂತಾರೆ. ಆದರೂ ಕೂಡ ಇಲ್ಲ, ನೀವು ಫುಲ್ ಹಾಕಬೇಕಾಗಿತ್ತು, ಹೋಗಿ ಹಾಕೊಂಡು ಕರ್ಕೊಂಡು ಬನ್ನಿ, ಹೇಗಿದೆ ಎಷ್ಟು ಗ್ರಾಮ್ ಇದೆ ಎಲ್ಲ ಕೂಡ ನೋಡೋಣ ಅಂದಾಗ ಇಲ್ಲಿ ಪ್ರಿಯಾ ತಂದೆ ಬೆಳಗ್ಗೆ ಹಾಕ್ತೀವಲ್ವಮ್ಮ, ನಿನ್ನ ಕರಿತೀವಿ, ನೀನು ಬಂದು ನೋಡುವ ಅಂತ ಹೇಳ್ತಾರೆ. ಬೆಳಿಗ್ಗೆ ನಮಗೆ ಟೈಮ್ ಇರುತ್ತೋ ಇರೋದಿಲ್ವೋ, ಅದಕ್ಕೋಸ್ಕರ ಈಗಲೇ ನೋಡಿದ್ರೆ ತುಂಬ ಚಂದ ಇರ ಅಂತ ಹೇಳಿ ಇಲ್ಲಿ ಧನ್ಯ ಹೇಳ್ತಿದ್ದಾಗನೇ ಈ ಕಡೆ ಪ್ರಿಯಾಗೆ ಗಾಬರಿ ಆಗತ್ತೆ. ತಕ್ಷಣ ಆಕೆ ಪ್ರಜ್ಞೆ ತಪ್ಪಿಡ್ತಾಳೆ. ಎಲ್ಲರೂ ಕೂಡ ಗಾಬರಿ ಆಗಿದೆ, ಏನಾಯಿತು ಏನು ಅಂತ ನೋಡಿ ಬರ್ತಾರೆ. ಈ ಕಡೆ ನೀರು ಹಾಕಿ ಎಚ್ಚರ ಮಾಡ್ತಾರೆ. ತುಂಬ ಸುಸ್ತಾಗ್ಬಿಟ್ಟಿದ್ದಾಳೆ ನನ್ನ ಮಗಳು, ಅದಕ್ಕೋಸ್ಕರನೇ ಈ ರೀತಿ ಆಗಿದೆ. ಬೆಳಗ್ಗೆ ಕೂಡ ಬೇಗ ಎಬ್ಬಿಸ್ಬಿಟ್ಟೆ, ನಾಳೆ ಬೆಳಗ್ಗೆ ಕೂಡ ಬೇಗ ಎದ್ದೇಳ್ಬೇಕಲ್ವಾ, ದಾರ ಇದೆ ಅಂತ ಹೇಳಿ ವೀಣಾ ಅವರು ತಮ್ಮ ಮಗಳನ್ನ ಕರ್ಕೊಂಡು ಹೋಗ್ತಿದ್ರೆ ಈ ಕಡೆ ಹೋಗಿ ರೆಸ್ಟ್ ಮಾಡಿ ಒಡವೆ ಹಾಕಿ ಕರ್ಕೊಂಡು ಬಂದ್ಬಿಡಿ, ನೋಡ್ಬಿಡೋಣ ಒಡವೆನ ಅಂತ ಧನ್ಯ ಹೇಳ್ತಿದ್ರೆ, ಏನಮ್ಮ ಬೀಗರು ಹೇಳ್ತಿಲ್ವಾ ಮಗುಗೆ ಹುಷಾರಿಲ್ಲ, ಸ್ವಲ್ಪ ಸುಸ್ತಾಗಿದೆ ಅಂತ, ಈಗಲೂ ಕೂಡ ಯಾಕೆ ಈ ರೀತಿ ಒಡವೆ ಒಡವೆ ಅಂತಾನೆ ಮಾತಾಡ್ತಿದ್ಯಾ, ಸ್ವಲ್ಪ ಸುಮ್ಮನೆ ಇರ್ತೀಯಾ, ಅದು ನಮ್ಗೆ ಬೇಕಾಗಿಲ್ಲ ಅಂತ ಹೇಳಿ ನಂದ ಅವರು ಧನ್ಯನ ಸುಮ್ಮನಿರಿಸ್ತಾರೆ. ತದನಂತರ ಇಲ್ಲಿ ವೀಣಾ ಅವರು ತಮ್ಮ ಮಗಳನ್ನ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋಗ್ತಿದ್ದಾಗನೇ ಅಲ್ಲಿ ಪ್ರಿಯಾ ಎಷ್ಟು ಚೆನ್ನಾಗಿ ನಾಟಕ ಮಾಡಿದ್ಲು, ಸಿಕ್ ಬೀಳ್ತೀವಿ ಅಂತ, ಸೂಪರ್ಬಮ್ಮ ನೀನು ಸೇಮ್ ನನ್ನ ಥರನೇ ಡಿಟು ಇದೆಯಾ ಅಂದಾಗ, ಇಲ್ಲ ಅಮ್ಮ ನಾನು ನಾಟಕ ಮಾಡಲಿಲ್ಲ, ನಿಜವಾಗ್ಲೂ ಕೂಡ ನನಗೆ ಪ್ರಜ್ಞೆ ತಪ್ಪಿತು, ಅಲ್ಲಿ ಗಾಬರಿ ಆಗೋಯ್ತು, ಧನ್ಯ ಅದಕ್ಕೆ ಒಡವೆ ನೋಡ್ತಿದ್ರು, ಆಮೇಲೆ ಗೊತ್ತಾಗ್ಬಿಟ್ಟಿದ್ರೆ ಏನು ಮಾಡಬೇಕಿತ್ತು ನಾವು ಅಂತ ಹೇಳಿ ಪ್ರಿಯಾ ಹೇಳಿದಾಗ, ಧನ್ಯ ಅಂತ ಧನ್ಯ ಅವಳನ್ನ ನನಗೆ ಬರ್ತಿರೋ ಕೋಪಕ್ಕೆ ಅಂತ ಹೇಳಿ ಪ್ರಿಯಾ ತಂದೆ ಹೇಳಿದಾಗ, ಮತ್ತೆ ಜೈಲ್ಗೆ ಹೋಗ್ಬೇಕು ಅನ್ನೋ ಆಸೆ ಇದೆಯೇನ್ರಿ ನಿಮಗೆ, ಅಂತ ಹೇಳಿ ವೀಣಾ ಅವರು ಹೇಳ್ತಾರೆ. ತದನಂತರ ಏನೋ ಮಾಡಿದ್ರಾಯ್ತು, ಆ ಧನ್ಯ ಹೆವಿ ಆಡ್ತಿದ್ದಾಳೆ ಅಂತ ಕೂಡ ವೀಣಾ ಅವರು ಹೇಳ್ತಾರೆ. ಬಟ್ ಆದರೂ ಕೂಡ ಬೆಳ್ಳಂಬೆಳಗ್ಗೆ ಆಗ್ತದಾಗೆ ಮದುವೆಗೆಲ್ಲ ರೆಡಿ ಆಗಬೇಕು, ಮಲ್ಕು ನೀನು ಅಂತ ಹೇಳ್ತಿದ್ರೆ ಈ ಕಡೆ ಪ್ರಿಯಾ ಅವ್ರು ತುಂಬ ಗಾಬರಿ ಆದ್ರ ಮಾಧವ್ ಅವರು ನನ್ನ ಪ್ರಜ್ಞೆ ತಪ್ಪಾಗ ಅಂತ ತಂಗಿನ ಕೇಳ್ತಾರೆ. ಆಗ ತಂಗಿ, ಅಯ್ಯೋ ಅಕ್ಕ, ಅವ್ರು ಅಲ್ಲಿದ್ರೆ ತಾನೇ ಗಾಬರಿ ಆಗೋದಕ್ಕೆ, ಅವ್ರು ಅಲ್ಲಿ ಇರಲಿಲ್ಲ ಅಂದಾಗ ಇರ್ಲಿಲ್ವಾ ಅಂತ ಹೇಳಿ ಪ್ರಿಯಾಗೆ ಯೋಚನೆ ಆಗ್ತದೆ. ಪ್ರಿಯಾ ತುಂಬಾನೇ ಪೊಸೆಸಿವ್ ಆಗಿದ್ದಾಳೆ ಮಾಧವ್ ಅವರ ವಿಷಯದಲ್ಲಿ. ಹಾಗಿದ್ರೆ ಮಾಧವ ಎಲ್ಲಿ ಹೋಗಿದ್ರು? ಖಂಡಿತ ಮಾಧವ ಅವರ ರೂಮಲ್ಲಿದ್ರು. ಅವರಿಗೆ ಪ್ರಿಯಾಗೆ ಈ ರೀತಿ ಆಗಿದೆ ಅಂತಕ್ಕಂಥ ವಿಷಯ ಕೂಡ ಗೊತ್ತೇ ಇರಲಿಲ್ಲ. ಹಾಗಾಗೇನೆ ಅವರು ವಿಷಯ ಗೊತ್ತಿಲ್ಲದೆ ರೂಮಲ್ಲಿದ್ದು ಡ್ರೆಸ್ ಚೇಂಜ್ ಮಾಡಬೇಕಾದ್ರೆ ಅಲ್ಲಿಗೆ ಫೋನ್ ಬರುತ್ತೆ. ಲವರ್ ಫೋನ್ ಮಾಡ್ತಾಳೆ. ಇವಳು ಯಾಕೆ ಫೋನ್ ಮಾಡ್ತಿದ್ದಾಳೆ ಅಂತ ಮತ್ತೆ ಮತ್ತೆ ಅಂತ ಅಂದ್ಕೊಂಡು ಫೋನ್ ರಿಸೀವ್ ಮಾಡ್ತಾರೆ. ನೀನು ಯಾಕೆ ಮಾಧವ ನಿನ್ನ ಮದುವೆ ಇವತ್ತು ಅನ್ನೋ ವಿಷಯವನ್ನು ನನ್ನ ಹತ್ರ ಹೇಳೇ ಇಲ್ಲ, ಯಾಕೆ ವಿಷಯ ಮುಚ್ಚಿಟ್ಟೆ ಅಂದಾಗ, ವಿಷಯ ಮುಚ್ಚಿಡ್ಬೇಕು ಅನ್ನೋದಿರಲಿಲ್ಲ, ವಿಷಯ ಹೇಳೋಣ ಅಂತಾನೆ ಅಂದ್ಕೊಂಡಿದ್ದೆ. ನನ್ನ ಮದುವೆ ಅಂತ ಗೊತ್ತಾದರೆ ನೀನು ಸ್ವಲ್ಪ ಡಿಸ್ಟರ್ಬ್ ಆಗಬಹುದೇನೋ ಅನ್ನೋ ಒಂದೇ ಕಾರಣಕ್ಕೆ ನಾನು ಮದುವೆ ಅನ್ನೋ ವಿಷಯವನ್ನು ನಿನ್ನ ಹತ್ರ ಹೇಳಲಿಕ್ಕೆ ಹೋಗಲಿಲ್ಲ, ಬಿಚ್ಚರ್ ಮಾಡ್ಕೋಬೇಡ ಅಂದಾಗ, ಇಲ್ಲ ನಾನು ಈಗಲೇ ನಿನ್ನ ಭೇಟಿ ಆಗಬೇಕು ಅಂತ ಲವರ್ ಹೇಳಿದಾಗ, ಸರಿ ಆಯಿತು, 1-2 ಡೇಸ್ ಆದಮೇಲೆ ನಾನು ನಿನ್ನ ಭೇಟಿ ಆಗ್ತೀನಿ ಅಂತ ಮಾಧವ ಹೇಳಿದಾಗ, ಇಲ್ಲ ಇಲ್ಲ ಈಗಲೇ ಭೇಟಿ ಆಗಬೇಕು, ನಾನು ಚೌಟ್ರಿ ಮುಂದೆನೇ ಇದ್ದೀನಿ ಅಂದಾಗ, ಚೌಟ್ರಿ ಹತ್ರ ಬಂದಿದ್ಯಾ, ಪ್ಲೀಸ್ 2 ದಿನ ಆದಮೇಲೆ ಭೇಟಿ ಆಗ್ತೀನಿ ಅಂತಾರೆ. ಚೌಟ್ರಿ ಹತ್ರ ಬಂದಿದ್ರು ಕೂಡ ನೀನು ನನ್ನ ಭೇಟಿ ಆಗೋದಕ್ಕೆ ಬರುವುದಿಲ್ವಾ, ನೀನು ಬರಲಿಲ್ಲ ಅಂದರೆ ನಾನೇ ಒಳಗಡೆ ಬರಬೇಕಾಗತ್ತೆ ಅಂತ ಹೆದರಿಸ್ತಿದ್ದಾಗೇನೆ ಇಲ್ಲಿ ಮಾಧವ ಹೊರಗಡೆ ಬರ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಮಾಧವನ ಲವರ್ ಎಲ್ಲರ ಮುಂದೆ ನಾನು ಮಾಧವ ಲವ್ ಮಾಡ್ತಿದ್ವಿ ಅನ್ನೋ ವಿಷಯವನ್ನ ರಿವೀಲ್ ಮಾಡಿ ಮದುವೆ ನಿಲ್ಲಿಸ್ತಾರೆ, ಅಥವಾ ಮಾಧವ ನನಗೆ ನಿನ್ನ ಮೇಲೆ ಯಾವುದೇ ರೀತಿ ಪ್ರೀತಿ ಇಲ್ಲ, ಜಸ್ಟ್ ಕನ್ಸನ್ ಇತ್ತು ಅಷ್ಟೇ ಅಂತ ಹೇಳಿ ಆಕೆಯನ್ನ ಮದುವೆ ಮನೆಯಿಂದ ಹೊರಗಡೆ ಕಳಿಸ್ತಾರೆ. ಬೆಳಗ್ಗೆ ಆಗ್ತದಾಗೆ ಪ್ರಿಯಾ ಕಿಡ್ನಾಪ್ ಕೂಡ ಆಗ್ತದ. ಹಾಗಿದ್ರೆ ಏನಾಗ್ಬೋದು, ಯಾವ ರೀತಿ ಕತೆ ಮುಂದೆ ಸಾಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೆಯ್ಟ್ ಮಾಡೋದನ್ನು ಮರಿಬೇಡಿ.